ಕೊಟ್ಟಿದೇನು ಮಾರುವ ಮನಿ ಮಾಯಾದೇವಿಗೆ ಬಿಟ್ಟೆ. ನಾರುವ ಮನಿಗೆ ನಾಗೇಶ್ ಅವ್ರಿಗೆ ಇರಲಿ ಅಂದು ನಾ ಕರುಣೆ ಪಟ್ಟೆ. ನಾರುವ ಮನಿಗೆ ನಾಗೇಶ್ ಅವ್ರಿಗೆ ಇರಲಿ ಅಂದು ನಾ ಕರುಣೆ ಪಟ್ಟೆ. ಆ ಮನಿ ಬಾಡಿಗೆ ಅಕ್ಕಿ ಮುಂದೆ ಇಟ್ಟಿದ್ದೇನು, ಈ ಮನಿ ಬಾಡಿಗೆ ಈಕಿ ಮಾರಿಗೆ ಬಿಟ್ಟೆ. ಆ ಮನಿಗೆ ಈ ಮನಿ ಹರಗುವ ಸೂಳ್ಯರಿಗೆ ಅನಿವಿಲೆ ಹಿಡಿದು ಕೊಟ್ಟಿ. ಆ ಮನಿಗೆ ಈ ಮನಿ ಹರಗುವ ಸೂಳ್ಯರಿಗೆ ಅನಿವಿಲೆ ಹಿಡಿದು ಕೊಟ್ಟಿ. ಹುಟ್ಟಿದ ಮನಿ ಹಗಲತ್ತೆ ಸುಟ್ಟಿದೇನು, ಮೆಟ್ಟಿದ ಮನಿ ಮೂಲ್ಯಾಗ ಒಯ್ದು ಇಟ್ಟಿ. ಕಟ್ಟಿದ ಮನಿ ಕಡಿ ಬಾಗಿಲ ಕಿಟಕಿ ಮುರಿದು ನಾ ಹೊರಗ ದಾಟಿ. ಕಟ್ಟಿದ ಮನಿ ಕಡಿ ಬಾಗಿಲ ಬಾಡಿ ದಾಟಿ ನಾ ಹೊರಗ ದಾಟಿ. ಅಂದೆವಾಡಿ ಶರಣರಿಗೆ ತಟ್ಟಿದೇನು, ಅನಾದಿ ಕಳೆದು ದಿಗಂಬ್ರ ಉಳಿಗೆ ಹುಟ್ಟಿ. ಉಸ್ತಾದ ಗೈಬಿಶಾನ ಬ್ರಹ್ಮಾನಂದಕ್ಕಾಗಿ ಅನುಭವದಡಿಗೆ ಹತ್ತಿದೆ. ಆ ಉಸ್ತಾದ ಗೈಬಿಶಾನ ಬ್ರಹ್ಮಾನಂದಕ್ಕಾಗಿ ಅನುಭವದಡಿಗೆ ಹಟ್ಟಿದೆನು.
ಸಭಾ ಸಭಿಗರಿಗೆಲ್ಲ ಆಶೀರ್ವಾಗಿ ಕರ್ಮಗುದು ಹೇಳುವುದೇನಂದ್ರ,
ಏನ್ ಹೇಳ್ತೀರಿಪ್ಪ ಈ ಸದ್ದ?
ನಾವು ಸಹಜ ಸಹಜ ಇದೇ ಆಲ್ಮೇಲೆ ಕವಿಗಳ ರಚನೆ ಮಾಡಿದ ಪದ್ಯ ಹಾಡಿದ್ದೇವೆ. ಏನಂತ?
ಏನಂತ ಹಾಡಿದ್ರಿಪ್ಪ?
ಅರ್ತು ಮರ್ತು ಒಂದು ಅನರ್ಥ ಆದ್ರೆ ಮೀರಿ ಮಾಫಿ ಮಾಡಿ ನಮ್ಮ ತಪ್ಪು ತಡಿ ಅಂತ ಹೇಳಿ ಅದು ಕಲಾವಿದರ ನೇಮದ ತಂಗಿ ಮಾಡಿದ್ದೆವು.
ಹೌದು ಹೌದು ಹೌದು
ಈ ಸದ್ದ ಹೆಣ್ಮಗಳು ಏನು ಕೇಳ್ತಾಳೆ ವಿಷಯ ಅಂದ್ರೆ, ತತ್ವ ಅನುಸಾರ ಮಾತಾ ಗೊತ್ತು ಮಾಡಿ ಹೇಳ್ತೀನಿ.
ಗೊತ್ತು ಮಾಡಿ. ಹೌದು ಹೌದು, ಗೊತ್ತು ಮಾಡಿ ಹೇಳ್ತಾಳತ್ರಿ.
ಹೇಳಿದ್ರೆ ಕೇಳುವಲ್ಲಿ, ನೀ ಹೋಗುದು ಯಾವಲ್ಲಿ, ನೀ ಹೋಗುದು ಹಾರಿ ಒಂದು ಪರಬಾರಿ ಅಂತ ಹೇಳ್ತಾಳ.
ಹೌದು ಹೌದು ಹೌದ್ರಿಪ್ಪ.
ನನಗೆ ಇದ್ರೊಳಗೆ ಬಡ್ಡೆಗೆ ಸಂಶಯ ಬರ್ಲಾಗತ್ತದ್ರಿ.
ಏನ್ ಸಮಸ್ಯೆ ಬರ್ತದ್ರಿ ಕಟ್ಟಕಪ್ರಿ?
ಯಾಕಂದ್ರೆ ಆಕೆ ಮಾತು ಭಾಳ ಆಡ್ತಾಳ.
ಹೌದು
ತಂಗಿ, ಹಂಗೇನು ಗಡಬಡಕ್ಕೆ ಬೀಳ್ಬೇಡ.
ಹೌದು,
ಗಡಬಡಕ್ಕೆ ಬಿದ್ದು ಕೆಲಸ ಮಾಡಿದ್ರೆ ಕೆಲಸ ಆಗೋದಿಲ್ಲ. ನೀ ಕಾಯಂಗೆ ದನ ಕಾಯಿ, ಅದು ಟೈಮದ ಪ್ರಕಾರ ಹೊತ್ತು ಮುಳುಗಂಗೆ ಮುಳುಗ್ತದ.
ಓಡಾಡಿದಾರ ಕಾಯ್ಬೇಡ.
ಓಡ್ಯಾಡಿ ದನ ಕಾಯ್ದ್ರೆ ಹೊತ್ತು ಮುಳುಗಂಗಿಲ್ಲ ದೌಡ.
ಹೌದು,
ಅದಕ್ಕೆ ತತ್ವನುಸಾರ ಮಾತ ಗೊತ್ತು ಮಾಡಿ ಹೇಳ್ತೀನಿ ಅಂತ ಹೇಳ್ದಿ. ಮತ್ತು ಭಾಷಣದೊಳಗೆ ಏನು ಹೇಳ್ತಿ?
ಏನ್ ಹೇಳ್ತಾಳ್ರಿಪ್ಪ
ಈ ಶರೀರ ಅನ್ನುವಂಥದ್ದು ಹೆಣ್ಣ, ಒಳಗಿದ್ದಂಥ ಜೀವಾತ್ಮ ಗಂಡ ಅಂತ ನೀನೇ ಹೇಳ್ದಿ ನಿನ್ನ ಬಾಯಿಲೆ.
ಹೆಣ್ಣ? ಹೌದು ಹೌದ್ರಿ,
ಅಂದ್ರೆ ಜೀವಾತ್ಮಕ ಒಟ್ಟು ಶರೀರ ಬಿಟ್ಟು ಜಾಗನೇ ಇಲ್ಲ ಅಂತ ಹೊಡ್ಕೊಂಬಂದಾಡ್ರಿಕಿ ಆಲ್ಮೇಲ್ಕ.
ಹೌದು ಹೌದ್ರಿಪ್ಪ, ತೆಗ್ದಾಳ್ರಿ ಬಂಗಾರಿ ಆಟ.
ತಂದಾಳ ಹೊಸ ಸುದ್ದಿ, ತಂದಾಳ ಹೊಸ ಸುದ್ದಿ ರೀ.
ತಂಗಿ, ಇಲ್ಲಿ ಆಲ್ಮೇಲ್ದೊಳಗೆ ಇಂಥ ಮಾತುಗಳು ಮಾರಂಗಿಲ್ಲ. ಯಾಕೆ ಮಾರಲ್ಲ ಕೇಳು.
ಹೌದು
ಇಲ್ಲಿ ವಿಗ ಅಂತ ಮೊದಲು ಹಿಡಿದು ಕವಿಗಳು ಮತ್ತು ಇದು ಅಲ್ಲದೆ ನವತರುಣರಿಗೆ ಗೊತ್ತಿರ್ಲಕ್ಕಿಲ್ಲ.
ಹೌದು
ಕಲ್ಯಾಣ ಕ್ರಾಂತಿ ಆಗೋ ಟೈಮದಾಗ ಜಗದೇವಯ್ಯ ಮಲಿಬೊಮ್ಮಯ್ಯ ಇಬ್ಬರು ಅಣ್ಣತಮ್ಮರು ಅವರೇ ಬಿಜ್ಜಳ ಹೊಡೆದವರು.
ಹೌದು ಹೌದ್ರಿಪ್ಪ,
ಇಂಥ ಸೂರರಾಗಿ ಹೋಗ್ಯಾರ ಈ ಆಲ್ಮೇಲ್ದೊಳಗ.
ಹೌದು ಹೌದ್ರಿಪ್ಪ, ಆಗಿ ಹೋಗ್ಯಾರ್ರಿ.
ಇಲ್ಲಿ ಜಗದೇವಯ್ಯ ಮಲಿಬೊಮ್ಮಯ್ಯರು ಮಠನೂ ಇದ್ದಿರ್ಬೇಕು.
ಹೌದು, ಮಠ ಆದ್ರಿ.
ಅವರಿಬ್ಬರು ಅಣ್ಣತಮ್ಮರು ಹರಳಯ್ಯನವರಿಗೆ ಚಿತ್ರ ಹಿಂಸೆ ಆಗುವಂಥದ್ದು ಕಣ್ಣಾರ್ ನೋಡಿ ಹೋಗಿ ತಾಯಿಗೆ ಹೇಳಿದ್ರತ್ತೆ.
ಹೌದು, ಏನಂತ ಹೇಳ್ತಾರಪ್ಪ?
ತಂದೆಯವರು ಮೊದಲೇ ತೀರ್ಕೊಂಡಿದ್ರು. ತಾಯಿಗೆ ಹೋಗಿ ಹೇಳಿದ್ರೊಳಗೆ ಆಕಿ ಅಂತ ಕಠೋರವಾದಂಥ ತಾಯಿ ಇರಬೇಕು.
ಏನಂತಾಳ್ರಿ?
ಅಂಥವ್ರಿಗೆ ಅಂತಾರ ತಂಗಿ ತಾಯಿದೇರು.
ಹೌದು
ನಿಮ್ಮಂಥವ್ರಿಗೆಲ್ಲ ತಾಯಿದೇರು ತನ್ನ ತಗಣಿ ತಾಯಿಗಳು.
ಹೌದು, ನಾಯಿದೇರತ್ತಾರ. ಹೌದು
ಆ ತಾಯಿ ಏನಂದ್ಲತ್ತ, ಏ ಹುಚ್ಚು ಸೊಳೆ ಮಕ್ಕಳೇ ಅಂದ್ಲತ್ತ ಮಕ್ಕಳಿಗೆ.
ಹೌದು,
ಅಂಥ ಪುಣ್ಯಾತ್ಮರ ಚಿತ್ರ ಹಿಂಸೆ ಆಗೋದು ನೀವು ಕಣ್ಣಾರ್ ನೋಡಿ ಬಂದಿರಿ ಅಂದ್ರೆ ನಿಮ್ಮ ಜನ್ಮ ನಾಯಿಗಿಂತಲೂ ಕನಿಷ್ಠ ಅಲ್ಲೋ ಸುಳಿ ಮಕ್ಕಳೇ.
ನೋಡಿ ಬಂದಿರಂದ್ರ.
ನಾಯಿಗೆ ಹೋಗದಂಗೆ ಹೋಗಿ ತಿನ್ರಿ, ರೊಟ್ಟಿ ತಿನ್ರಿ ಅಂತ ಹೇಳಿ 8 ದಿವಸ ನಾಯಿಗೆ ಹೋಗದಂಗೆ ಹೋಗದತ್ರಿ ಮಕ್ಕಳಿಗೆ.
ಹೌದು ಹೌದ್ರಿಪ್ಪ, ಮುಂದೆ ಏನಾಯ್ತ್ರಿ?
ಜಗದೇವಯ್ಯ ಮಲಿಬೊಮ್ಮ ಈಗ ಬಾಯಿಲೆ ತೊಗೊಂಡು ನಾ ಹೆಂಗೆ ತಿಂತದ ಹಂಗೆ ತಿಂದರು. ಇಬ್ಬರು ಅಣ್ಣತಮ್ಮರು ಮಾತಾಡ್ಕೊಂಡು ಹಲಿಗೆ ಹಚ್ಚಿ ಹೊನ್ನಮ್ಮನ ಚೌಡಿ ಅಂಗಳದಾಗ ತಂದು ಬಿಜ್ಜಳಿಗೆ ಹೊಡೆದವ್ರು ಅವರೇ.
ಹೌದು
ಇಂಥ ಅಲ್ಮೇಲದ ತಂಗಿ ಸರ್ವತ್ರ್ಯಾಮಿ ಭಗವಂತ ಅಂತ ಹೇಳಿ ಶ್ರುತಿ ಸಾರ್ತದ.
ಹೌದು ಹೌದ್ರಿಪ್ಪ,
ಸಾರ್ತದ್ರಿ, ಸಾರ್ತದ್ರಿ.
ವೇದ ಉಪನಿಷತ್ತುಗಳ ಜಯಘೋಷ ಅದ.
ಹೌದು
ಜೀವಾತ್ಮನಿಗೆ ಜನನಿಲ್ಲ, ಮರಣಿಲ್ಲ, ಅವ ಹುಟ್ಟಿಲ್ಲ, ಸತ್ತಿಲ್ಲ, ಅವ ಅಮರದಾನ ಅಂತೇಳಿ. ಸತ್ತಿದ್ದ ಯಾವುದು? ನಿನ್ನ ಶರೀರಕ್ಕೆ ಮೂರು ನಂಬರ್ಗಳದಾವ.
ಯಾವ್ಯಾವ್ರಿಪ್ಪ?
ಆಕಾಲ ಮರಣ, ದುರ್ಮರಣ, ಕೊನೆವರೆಗದ ಕಾಲ ಮರಣ ತಿಳಿದುಕೊಂಡು ಮೂರು ಅವಸ್ಥೆಗಳದಾವ. ಒಂದಿಲ್ಲ ಒಂದು ಅವಸ್ಥೆಗೆ ಈ ದೇಹ ಬಿಟ್ಟು ಹೋಗಲೇಬೇಕಾಗ್ಯದ.
ಹೋಗ್ಬೇಕಾಗ್ಯದ.
ಆಕಾಲ ಮರಣ ಅಂದ್ರೆ ಹುಟ್ಟಿದ ತಕ್ಷಣನೇ ಸಾಯುದು ಬೇಡ, ಹೊಟ್ಟೆಗೆ ಕೆಲವೊಂದು ತೀರ್ಕೋತಾವ.
ಹೌದು
ಡಿಲಿವರಿ ಆದ ಬಳಿಕ ಒಂದು ತಿಂಗಳ 15 ದಿನ ಇದ್ದು ತೀರ್ಕೊಳ್ಳೋದು ಆಕಾಲ ಮರಣ.
ಹೌದು ಹೌದ್ರಿ.
ಇನ್ನು ದುರ್ಮರಣ ಅಂದ್ರೆ ಹೊಡಿಸ್ಕೊಂಡು ಬಡಿಸ್ಕೊಂಡು ಕರೆಂಟ್ ಚಾಟಾಗಿ ಬಾಯಿ ಬಿದ್ದು ವಿಷ ತಗೊಂಡು ಏನು ಸಾಯ್ತೋ ದುರ್ಮರಣ. ಇನ್ನು ಕೊನೆವರೆಗೆ ಅದು ಕಾಲ ಮರಣಪ್ಪ ಅಂದ್ರೆ ಮಕ್ಕಳು ಮರಿ ಎಲ್ಲ ಲಗ್ನ ಮುಹೂರ್ತ ಮಾಡಿ ಆ ವಯಸ್ಸು ಮುಗಿದ ಬಳಿಕ ತೀರ್ಕೊಳ್ಳೋದು ಕಾಲಮರಣ.
ಹೌದು ಹೌದು ಹೌದ್ರಿಪ್ಪ.
ಇವು ಮೂರು ಮರಣ ಎದಕ್ಕೆ ಅದಾವ್ರಿ? ಶರೀರಕ್ಕೆ ಅದಾವ.
ಶರೀರಕ್ಕೆ ಅದಾವ.
ಜೀವಾತ್ಮೇಲೆ ಸತ್ತಾನ ಅಂತೇಳಿ ನೀವು ಕೇಳಿರೇನು?
ಹೌದು ಹೌದು, ಕೇಳಿಲ್ಲ.
ಹೊಸ್ದಾಗೆ ಹೊಡ್ಕೊಂಬಂದಾಳ್ರಿ ಅಕ್ಕ, ಏನೋ ಸುದ್ದಿ ಇರಲಿ ತಂಗಿ.
ಹೌದು ಹೌದ್ರಿಪ್ಪ.
ಈಗ ನಾವೇನು ಹೇಳ್ಬೇಕಾಗಿದೆ ಹೆಣ್ಮಗಳಿಗೆ?
ಏನ್ ಹೇಳ್ತೀರಿಪ್ಪ, ಚಂದಾಗಿ ಹೇಳ್ರಿ.
ತತ್ವಾನುಸಾರ ಮಾತ ಅನರ್ಥ ಆದ್ರ ಆದಿತ ಘಾತ. ನೀನು ಪಕ್ಕ ಇದರ ಅರ್ಥ ತಂಗಿ ತಿಳ್ಕೋ ನಿರ್ಧಾರ. ಎದರಾಗ ಯಾರ ಸತ್ತಾರ, ಯಾರ ತಂಗಿ ಅಮರ ಉಳದಾರ. ನೀನು ಹೋಗಿ ಸ್ವಲ್ಪ ಕೇಳಿ ಬಾರ ಗುರುವಿಗೆ ಪೂರ. ಆತ್ಮ ಮಾತ್ರ ಸತ್ತೇ ಇಲ್ಲ, ಅವ ಮಾತ್ರ ಹುಟ್ಟೇ ಇಲ್ಲ. ನಿನ್ನ ನಂಬರ ಮುಗಿದ ಬಳಕ ಇದಕ್ಕೆ ಒಯ್ದು ಗೋರ್ಯಾಗ ಒತ್ತಾರ. ಆತ್ಮ ಎಂದು ಸತ್ಯ ಇಲ್ಲ, ಅವನಿಗೆ ಜನನ ಮರಣ ಸನಿಯಾಕಿಲ್ಲ. ಇದರ ನಂಬರ ಮುಗಿದ ಬಳಕ ನಾಲ್ಕು ಮಂದಿ ಹೊತ್ತೊಯ್ದು ಗೋರಿಯಾಗಿಡ್ತಾರ. ಹುದುಗಿನೆಂದು ಹುಟ್ಟಿ ಬಂದಿ, ಅಂಜಿಕೆ ಖರೆ ಮುಂದಿಂದಿಲ್ಲಂದಿ.
ಈ ಅಂಜಿಕೆ ಇಲ್ಲತ್ರಿ.
ತಂಗಿ ಯಾರಿಗೆ ಅನ್ಸುದು ಯಾರಿಗೆ ಬಿಡುದು ತಿಳಿಸುವೆ ನಿನಗ. ತಂಗಿ ಇದ್ದಾಗ ಕೇಳು ಖರೆ ಹುದುಗಿನ ಒಳಗ, ಅವನ ಕರುಣೆ ಇಲ್ಲದೆ ಮಾತ್ರ ರಕ್ಷಣೆ ಆದೆವ ಹ್ಯಾಂಗ. ಅಣುರೇಣು ತೃಣ ಕಾಷ್ಟದಲ್ಲಿ ಅದಾ ಸದಾ ಅವನ ವಾಸ ಅಲ್ಲಿ. ವೇದ ಉಪನಿಷತ್ತದೊಳಗ ಬರ್ದಾರ ಸ್ವಲ್ಪ ನೋಡ ಅದರಾಗ.
ಮಾತು ಮಕ್ಕಳ ಆಡುವುದರಿಂದ ಕೆಲಸ ಆಗುವುದಿಲ್ಲ ಚಂದ.
ಹೌದು.
ಹೌದ್ ಹೌದ್ ಹೌದ್ರಿ.
ಶಿಸ್ತ ಪದಗಳ ಹಾಡ ತಂಗಿ ನಿಂತು ಸಭಾದಾಗ.
ಅದೇ ಮಾಡ್ತಾರೆ.
ಏನು ಸ್ವಲ್ಪ ತಂಗಿ ಮಾತಾಡೋದು ಸಂದರ್ಭದಾಗ, ಇನ್ನ ಹುದುಗಿನ ಒಳಗ ಇದ್ದಾಗ ರಕ್ಷಣೆ ಮಾಡುವ ಹ್ಯಾಂಗ? ಹೊರಗೆ ಬಂದ ಬಳಕ ತಂಗಿ ನೀನು ರಕ್ಷಣೆ ಮಾಡಿರಬಹುದು. ನಮ್ಮ ತಂದೆ ಸದಾ ಕರುಣೆಯಿಂದ ಸಲುವ್ಯಾನವನೀಗ. ಈ ಮನಿ ಮಾತ್ರ ತಂಗಿಯ ಆಗ್ಬೇಕಾದ್ರೆ ಕೇಳಘಟ್ಟಿಯ ಹವದು ಕೇಳಘಟ್ಟಿಯ. ಅವನ ಸ್ತೋತ್ರ ಮಾಡ ಮನ ಮುಟ್ಟಿ ಹವದು ಮನ ಮುಟ್ಟಿ. ಆವಾಗ ಕೇಳ ಸ್ಥೂಲ ಶರೀರ ಆಗತಾದ ಆಗತಾದ ಗಟ್ಟಿಯ. ಇಲ್ಲದಿದ್ರ ಆಗ್ತಿದೆ ಹುಚ್ಚ ಗೊಟ್ಟಿ ಹವದು ಹುಚ್ಚ ಗಟ್ಟಿ. ಶಬ್ದ ಸ್ಪರ್ಶ ರೂಪ ರಸಗಂಧ ಕೇಳಿದ ತಂಗಿ ಬಹಳ ಚಂದ.
ಕೇಳ್ಯಾಳ್ರಿಪ್ಪ.
ನಿನಗ ಸ್ವಚ್ಛವಾಗಿ ತಿಳಿಸಿ ತಂಗಿ ಹೇಳುವೆ ನಿರ್ಧಾರ. ಹಿಂಗ ಶ್ರತಿ ಸಾರಿ ಹೋಗ್ಯಾರ ತಂಗಿ ನವಕೋಟಿ ಸಿದ್ಧಾರ. ಆ ಸುಳ್ಳೆ ತಿಳಿಯಲಾರದೆ ವಾದ ಮಾಡೋರು ನಿಮ್ಮಂತ ಬದ್ದಾರ. ಆತ್ಮ ಎಂದು ಸತ್ಯ ಇಲ್ಲ, ಅವ ಎಂದೂ ಮಾತ್ರ ಹುಟ್ಟೇ ಇಲ್ಲ. ಇದರ ನಂಬರ್ ಮುಗಿದ ಬಳಕ ನಾಲ್ಕು ಮಂದಿ ಎತ್ತಿ ಒಯ್ದು ಗೋರಿಯಾಗಿಡ್ತಾರ. ಅಂದ್ರ ಶಬ್ದ ಸ್ಪರ್ಶ ರೂಪ ರಸಗಂಧ ಪಂಚ ವಿಷಯಾದಿಗಳು ಮನುಷ್ಯನಲ್ಲಿ ಅದಾವ.
ಹೌದ್ ಹೌದ್ರಿ.
ಅದಕ್ಕೆ ಉಪನಿಷತ್ತದಲ್ಲಿ ಏನು ಹೇಳ್ತಾರೆ? ಕಠೋಪನಿಷತ್ತದಲ್ಲಿ ಚೇಳಿಗೆ ಕೊಂಡಿ ಒಳಗೆ ವಿಷ ಐತಿ, ಹಾವಿಗೆ ಹಲ್ಲಿನೊಳಗೈತಿ, ಮತ್ತು ಮಾನವನಿಗೆ ಸರ್ವಾಂಗ ತುಂಬ ವಿಷ ಅದಂತ ಹೇಳ್ತಾರೆ ಅವರು.
ಏನ್ ಹೇಳ್ತಾರಪ್ಪ? ಹೌದ್ ಹೌದ್ರಿಪ್ಪ, ಮೈ ತುಂಬ.
ಮೈ ತುಂಬ ವಿಷ ಇದ್ದಿದ್ದು ಇದು ಸಹಕಾರ ಆಗಿ ಒಳ್ಳೆ ಎಲ್ಲರ ಭಾವದೊಳಗೆ ಸತ್ತು ಸಾಯದಂಗೆ ಇದ್ದು ಇಲ್ಲದಂಗೆ ನೀ ಅಮರು ಉಳಿಬೇಕಾಗಿದ್ರೆ ಅದರ ಸಾಧನೆಗಳು ಏನು ಅನ್ನೋದ್ರ ಬಗ್ಗೆ ವಿದ್ಯಾಶ್ರೀ ಅವರಿಗೆ ಹೇಳ್ಬೇಕಾಗ್ಯದ.
ಹೌದು ಹೌದ್ ಹೌದು ಹೇಳ್ರಿಪ್ಪ.
ಏ ಶಬ್ದಕ್ಕೆ ಮಾತ್ರ ಸಾರಂಗ ಸತ್ತು, ರಸಕ್ಕೆ ಮಾತ್ರ ಮೇನ ಸತ್ತು, ಇನ್ನು ಸ್ಪರ್ಶಕ್ಕೆ ಮಾತ್ರ ಆನೆ ಸತ್ತದ ಓದು ಶ್ರುತಿ ಒಳಗ.
ಇನ್ನ ಗಂಧದಿಂದ ತಂಗಿ ಭ್ರಮರ ಸತ್ತಾದ ಭೂಮ್ಯಾಗ ಸೂರ್ಯ ಉದಯ ಆಗಿರೋದ್ರೊಳಗೊಂದು ಸುವಾಸ ಬರ್ತದ ಭೂಮಿ ಅಂದು ಹೊರಗ. ಎಲ್ಲಿಂದ ಇದು ಸುವಾಸನೆ ಬರ್ತಾದಂತ ಅದು ಹೋಗ್ತಾದ ಭೂಮಿ ಕೆದರ್ಕೋತ, ಹೊಳ್ಳಿ ಬರ್ಲಾಕ ಬರುವುದೆಲ್ಲ ಸತ್ತ ಹೋಗ್ತಾದ ಒಳಗ.
ಏನ್ ಮಾಡ್ತದ್ರಿಪ್ಪ?
ಇಂಥ ಐದ ವಿಷಯಗಳು ಕಡೆಗೆ ಮಾಡಬೇಕಾದ್ರೆ ಬೇಕಂತ ಗುರುಗಳು. ತಂಗಿ ಸದಾ ಮಾಡ ತಂಗಿ ನೀನು ಒಳ್ಳೆಯವರ ಸಂಘ, ಸತ್ಯ ಸಂಘ ಮಾಡಿದ್ರ ಒಲಿತಾನ ತಂಗಿ ಕೂಡಲ ಸಂಘ. ಅವಾಗ ನಿನ್ನ ತಲೆಂದು ಹೋಗ್ತದ ತಂಗಿ ಅಹಂಕಾರ ಗುಂಗ. ಮಾಯಿಲ್ಲ ಮಹಾಜ್ಞಾನಿಗೆ, ಮಾಯದ ಹಂಗ ಅಜ್ಞಾನಿಗೆ, ಮಾಯನಿಗೆ ಎಷ್ಟೋ ಮಂದಿ ಉಳಿದಾರ ಅಮರ ಜಗದಾಗ. ಪಂಚಕರಣದಂತ ಮಾತ ತಿಳಿಸಿ ಹೇಳಿದೆ ಬಹಳ ಸಿದ್ಧಾಂತ.
ಹೌದು.
ಪೃಥ್ವಿ ಆಪು ತೇಜ ವಾಯು ಆಕಾಶ ಆಧಾರ ತತ್ವಂತ ಹಿಂಗ. 5ಕ್ಕೆ 5 25 ಆಗ್ಯಾವ ಹೇಳ್ತೀನಿ ನಿನಗ. ಮುಂದ 96ರ ತನಕ ತತ್ವ ಹೋಗಿ ನಿಂತಾವ ಹಿಂಗ. ದಾರಿ ಸರಿಯಾಗಿ ಹಿಡಿದಿದಿ, ದಾರಿ ಬಿಟ್ರ ಅಡವಿ ಬೀಳ್ತೀದಿ, ಅಡವಿ ಬಿದ್ರ ತಂಗಿ ಮುಳು ಚುಸ್ತಾವ ನಿನ್ನ ಕಾಲಾಗ.
ಹೌದು.
ಸಭಾ ಸಭಿಕರಿಗೆಲ್ಲ ಆಶೀರ್ವಾಗಿ ಕರಂಬುದು ಹೇಳೋದು ಏನಂದ್ರೆ, ಪೃಥ್ವಿ ಆಪ ತೇಜ ವಾಯು ಆಕಾಶ ಪಂಚಮಭೂತಾದಿಗಳಿಂದ ನಿರ್ಮಿತ ಆದಂಥ ಇದು ಕಾಯನು.
ಏನ್ ಹೇಳ್ತೀರಿಪ್ಪ?